Hello everyone. Today I'm going to discuss with another important case of ECP patient. So I'm Dr. Mohan Kumar V, consultant physician and ECP consultant at REVIVE Wellness Hospital in Mysore. Today we have Mr. Abdul Sohail. ಇವರು ಮೂಲತಃ KGFನವರು, ಬ್ಯಾಂಗ್ಳೂರ್ ಪಕ್ಕ ಕೋಲಾರ ಹತ್ರ KGF ಅಂತ ಬರುತ್ತಲ್ಲ ಅಲ್ಲಿ ಇವರು. ಸೊ ಇವರು ನಮ್ಮ ಹತ್ರ ಬಂದಾಗ he had history of angina, minimal ಎಕ್ಸರ್ಷನ್ಗೆ chest pain ಬರ್ತಕ್ಕಂಥದ್ದು, ಸುಸ್ತಾಗ್ತಕ್ಕಂಥದ್ದು. ಅವ್ರದ್ದು ಆಂಜಿಯೋಗ್ರಾಮ್ ರಿಪೋರ್ಟ್ ನೋಡಿದಾಗ ಟ್ರಿಪಲ್ ವೆಸಲ್ ಡಿಸೀಸ್ ಇದೆ, ಅಂದರೆ ಹಾರ್ಟ್ಗೆ ಸಪ್ಲೈ ಮಾಡ್ತಕ್ಕಂಥ ಮೂರು ವೆಸಲ್ಗಳು ಬ್ಲಾಕ್ ಆಗಿದೆ. ಅವ್ರಿಗೆ ಆಲ್ಮೋಸ್ಟ್ 1 ಇಯರ್ ಬ್ಯಾಕ್ ಹಾರ್ಟ್ದು ಇಶ್ಯೂ ಇದೆ, ಆಂಜೈನಾ ಇದೆ ಅಂತ ಗೊತ್ತಾಯಿತು. Heart vessels coronary artery disease ಇದೆ, ವೆಸಲ್ಸ್ ಮೂರು ಬ್ಲಾಕ್ ಆಗಿದೆ ಅಂತ ಗೊತ್ತಾಯಿತು. ಅವರು ಸಾಧಾರಣ ತಕ್ಕಂಥವ್ರು, ಸ್ವಲ್ಪ ಹೊತ್ತು ಮಾಡಿದ್ರೆ ಸ್ವಲ್ಪ ರೆಸ್ಟ್ ತಗೊಳ್ಳೋದು, ಕೆಲಸ ಮಾಡೋದು, ಈ ಥರ ಮಾಡ್ಕೊಂಡು ಬರ್ತಾಯಿದ್ರು. ಸಾಕಷ್ಟು ಅವರು ಡೇ ಟು ಡೇ ವರ್ಕ್ ಏನು ಮಾಡಬೇಕಾಗಿತ್ತು ಅದಕ್ಕೆ ಭಾಳ ಕಷ್ಟ ಆಗ್ತಾ ಇತ್ತು. ಈ ಸ್ಥಿತಿಯಲ್ಲಿ ಅವರು ಏನಾದ್ರು ನಮ್ಮ ಯೂಟ್ಯೂಬ್ ಚಾನೆಲ್ ಮುಖಾಂತರ, ಬೇರೆ ಸ್ನೇಹಿತರ ಮುಖಾಂತರ ಯಾರೋ ತಿಳ್ಕೊಂಡು ಮೈಸೂರಲ್ಲಿ ಇದಕ್ಕೊಂದು ಟ್ರೀಟ್ಮೆಂಟ್ ಆಪ್ಷನ್ ಇದೆ ಅಂತ ನಮ್ಮ ಹತ್ರ ಬಂದರು. ಸೊ ಪೇಷಂಟ್ ಬಂದಾಗ ಸ್ವಲ್ಪ BPನೂ ಜಾಸ್ತಿ ಆಗಿತ್ತು, ಮತ್ತು ಎಕ್ಸರ್ಷನಲ್ ಆಂಜೈನಾ ಅಂತ ಏನು ಹೇಳ್ತೀವಿ, ಸ್ವಲ್ಪ ದೂರ ನೋಡಿದ್ರು ಚೆಸ್ಟ್ ಪೈನ್ ಬರೋದು ಅಥವಾ ಸುಸ್ತಾಗೋದು, ಈ ರೀತಿ ಸಮಸ್ಯೆ ಅವ್ರು ಆಗ್ತಾಯಿದ್ರು. ಆವ್ರೇಜ್ ಅಂದರೆ ಒಂದು 500 ಮೀಟರ್ ತನಕ ಅವ್ರು ನಡಿಬೋದಾಗಿತ್ತು. ಈ ಕಂಡೀಷನಲ್ಲಿ ನಮ್ಮ ಹತ್ರ ಬಂದರು. ಸೊ ನಾವು ಬಂದಿದ ತಕ್ಷಣ ಅವರ ರಿಪೋರ್ಟ್ಸ್ ಎಲ್ಲ ಅಸೆಸ್ ಮಾಡಿಕೊಂಡು, ಪ್ರಾಪರ್ ಇವ್ಯಾಲ್ಯೂಯೇಷನ್ ಮಾಡಿಕೊಂಡು, ಕಾರ್ಡಿಯಾಕ್ ರಿಸ್ಕ್ ಪ್ರೊಫೈಲರ್ ಅಂತ ಟೆಸ್ಟ್ ಮಾಡಿ ಇವ್ರಿಗೆ 35 ಸೆಷನ್ಸ್ ಆಫ್ ECP ಮತ್ತು ಕೀಲೇಷನ್ ಥೆರಪಿ ಎರಡನ್ನೂ ಶುರು ಮಾಡಿದ್ವಿ. So 7 sessions of chelation plus 35 sessions of ECP therapy. ECP therapy ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, it is USFDA approved, very safe, non invasive therapy for coronary artery disease and heart failure ಅಂತ ಕರಿತೀವಿ ಇದನ್ನು. ಸೊ ಇದು ವೆರಿ ವೆರಿ ಸೇಫ್. ಇವ್ರಿಗೆ ಅದನ್ನು ಅಡ್ವೈಸ್ ಮಾಡಿದ್ವಿ. ಅವರು 35 ಸೆಷನ್ಸನ್ನ ಯಶಸ್ವಿಯಾಗಿ ತೊಗೊಂಡಿದ್ದಾರೆ, ಜೊತೆಗೆ ಕಿಲೇಷನ್ನು ಕಂಪ್ಲೀಟ್ ಮಾಡಿದ್ರು. So by the end of this particular ECP therapy, so ಇವಾಗ ಈ ಸುಹೇಲ್ ಅವರು ನಿನ್ನೆ ಒಂದು ಹೆಚ್ಚು ಕಡಿಮೆ ಒಂದು 4-5 ಕಿಲೋಮೀಟರ್ ತನಕ ನಡೆದಿದ್ದಾರೆ, KRS ಡ್ಯಾಮ್ಗೆ ಹೋಗಿ ಬಂದಿದ್ದಾರೆ. ಕಾಲ್ದು ಒಂದು ಎಳೆತ ಬಿಟ್ಟರೆ ಬೇರೇನು ಸಮಸ್ಯೆ ಅವ್ರಿಗೆ ಕಾಣಲಿಲ್ಲ, ಎದೆ ನೋವಾಗಲಿ ಆ ಥರ ಏನೂ ಸಮಸ್ಯೆ ಇರಲಿಲ್ಲ. ಹಾಗೆ ನಮ್ಮ ಹಾಸ್ಪಿಟ್ಲಲ್ಲೂ 4 flights of stairs ಮೆಟ್ಲನ್ನು ಹತ್ಸಿದ್ದೀವಿ. ಸೊ ಯಾವುದೇ ರೀತಿ ಅವ್ರಿಗೆ ಚೆಸ್ಟ್ ಪೇಯ್ನ್ ಆ ಥರ ಏನು ಮೇಜರಾಗಿ ಕಂಡು ಬಂದರೆ ಸ್ವಲ್ಪ ಸುಸ್ತು ಎಲ್ಲರಿಗೂ ಇರುತ್ತೆ, ಆ ರೀತಿ ಬಂದಿದೆ ಹೊರತು ಚೆಸ್ಟ್ ಪೇಯ್ನ್ ಬಂದಿಲ್ಲ. ಹಾಗೆಯೇ ಸೊ ಪೇಷಂಟ್ಗೆ ನಾವು cardiac risk profiler pre and post, before ECP therapy ಮತ್ತು ನಂತರ ECP therapy ಮಾಡಿದ್ದೀವಿ. ಸೊ ಪೋಸ್ಟ್ ECP therapy ಅವರ ಸರ್ಕ್ಯುಲೇಷನ್ನು ಭಾಳ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತ ರಿಪೋರ್ಟ್ಸ್ ಹೇಳ್ತಾ ಇದೆ. ಅದೇ ರೀತಿ ಎಕೋ ಮಾಡಿಸಿದ್ದೀವಿ pre and post, there is no wall motion abnormality, ಇಸ್ಕೀಮಿಯಾದಿಂದ ಆಗ್ತಕ್ಕಂಥ ಯಾವುದೇ ರೀತಿ ಚೇಂಜಸ್ಸು ಅವರ ಹಾರ್ಟಲ್ಲಿ ಕಾಣ್ತಾ ಇಲ್ಲ. ಹೀಗಾಗಿ ಸುಹೇಲ್ ಅವರು ಸಾಕಷ್ಟು ಇಂಪ್ರೂವ್ಮೆಂಟ್ ತಗೊಂಡಿದ್ದಾರೆ ECP ಮುಖಾಂತರ. ಸೊ ಇವಾಗ ಸುಹೇಲ್ ಅವ್ರ ಬಾಯಲ್ಲಿ ಕೇಳೋಣ, ಅವರ ಪ್ರೀವಿಯಸ್ ಹಿಸ್ಟ್ರಿ ಹೇಗಿತ್ತು, ಮುಂಚೆ ಹೇಗಿದ್ರು, ನಮ್ಮ ಹತ್ರ ಯಾವ ರೀತಿ ಬಂದರು, ಬಂದ್ಮೇಲೆ ಅವರ ಅನುಭವ ಹೇಗಿತ್ತು ಅಂತ ಅವ್ರ ಮಾತಲ್ಲಿ ಕೇಳೋಣ. ಹೇಳಿ ಸುಹೇಲ್ ಅವರೇ.
ಈಗ ಪರವಾಗಿಲ್ಲ. ಫಸ್ಟು ಒಂದು ಫ್ಲೋರು ನಡೆಯೋಕೆ ಆಗ್ತಾಯಿಲ್ಲ, ಬಟ್ ಈಗ 3 ಫ್ಲೋರ್ ಆರಾಮಾಗಿ ನಡೀತಾ ಇದ್ದೀನಿ. 3 ಫ್ಲೋರ್ ನಾರ್ಮಲ್ ಅವರು ಇದ್ರೂ ಸುಸ್ತಾಗುತ್ತೆ, ಬಟ್ ಈಗ ಪರವಾಗಿಲ್ಲ.
ಹತ್ತುತ್ತಾ ಇದ್ದೀರಿ. ಓಕೆ, ಆಮೇಲೆ ನಿಮಗೆ ನಮ್ಮ
ಬಟ್ ನಾರ್ಮಲ್ ರೋಡಲ್ಲಿ ಆರಾಮಾಗಿ ಒಂದು 3 ಕಿಲೋಮೀಟ್ರಿಂದ 2 ಕಿಲೋಮೀಟ್ರು ನಡ್ಕೊಂಡು ಹೋಗ್ತಾ ಇದ್ದೀನಿ, ಏನು ಟೆನ್ಷನ್ ಇಲ್ಲ, ಆರಾಮಾಗಿದೆ,
ತೊಂದರೆ ಆಗ್ತಾ ಇಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಎಕ್ಸಸೈಸ್ ಟಾಲರೆನ್ಸ್ ಅಂತ ಏನು ಕರಿತೀವಿ ಅದು ಇಂಪ್ರೂವ್ ಆಗಿದೆ.
ಆಗಿದೆ.
ನಿಮಗೆ ECP therapy ಬಗ್ಗೆ ಯಾರು ಹೇಳಿದ್ರು, ಇಲ್ಲಿ ಹೆಂಗ್ ಬಂದ್ರಿ, ಯಾರ ಮುಖಾಂತರ ಬಂದ್ರಿ?
ಸರ್, ನಮ್ಮ ಮಾವ ಅವ್ರ ಫ್ರೆಂಡ್ ಹೇಳಿದರು ಈ ಥರ ಬಂದು ಬರೋಕ್ಕೆ.
ಹ್ಮ್ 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 ಹ್ಮ್
ಅದು ಜಾಸ್ತಿ ಅವ್ರು ಹೇಳಿದ್ದಕ್ಕೆ ನಾನು ಬಂದಿದ್ದಿಲ್ಲಿ.
ಹ್ಮ್
ಬಂದ್ಬಿಟ್ಟು ಒಂಥರ ಮಾತ್ಕೊಂಡು ಹೋಗಿದ್ದಿಲ್ಲ, ಎಲ್ಲ ಮಾತಾಡ್ಬಿಟ್ಟು ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಬಂದು ಎಲ್ಲ ಅಡ್ಜಸ್ಟ್ ಮಾಡಿ.
ಹ್ಮ್ ಸೊ ನೀವೇ ಕೇಳ್ದಂಗೆ ECP ಥೆರಪಿನ ಇವರು ಸಕ್ಸಸ್ಫುಲ್ ಆಗಿ ತೊಗೊಂಡಿದ್ದಾರೆ. ಸೊ 35 ಸೆಷನ್ಸ್ ಆದಮೇಲೆ I feel lot of improvement in the patients. So what I would like to suggest other doctors and other patients, ಈ ಒಂದು ECP ಥೆರಪಿದ ಬೆನಿಫಿಟ್ಸನ್ನು ಪ್ರತಿಯೊಬ್ಬ patient who cannot undergo bypass surgery, who cannot undergo angioplasty ಅಂಥವ್ರಿಗೆ ಖಂಡಿತ ಇದನ್ನು ತಲುಪಿಸ್ಬೇಕು. ಅದೇ ರೀತಿ ಡಾಕ್ಟರ್ಸಲ್ಲೂ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಇರಬೇಕು. ಸೊ ಈ ರೀತಿ ಸೊಹೇಲ್ ಅಂತ ಪೇಷಂಟ್ಗೆ ಭಾಳ ಅನುಕೂಲ ಆಗುತ್ತೆ. ಈ ಥರ ಎಷ್ಟೋ ಪೇಷಂಟ್ಗಳಿಗೆ ಇವತ್ತು ರೈಟ್ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಸೊ ಈ ರೀತಿ ಮಾತುಗಳನ್ನ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಕೇಸ್ ಜೊತೆ ಬರ್ತೀನಿ. Good bye everybody. Doctor Pavan Kumar here signing off.